ಪ್ರಿಯ ವೀಕ್ಷಕರೇ, ಈ ಸಂದರ್ಶನದಲ್ಲಿ ಮಂಗಳೂರು ಜಿಲ್ಲೆಯ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು ಹಾಗೂ 2018ರ ವಿಧಾನಸಭಾ ಚುನಾವಣೆಯಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಶಾಸಕರ ಅಭ್ಯರ್ಥಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಜಾನ್ ರಿಚರ್ಡ್ ಲೋಬೋನವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ national politics politiciansindia.com at social media ಪರವಾಗಿ ಹಾರ್ದಿಕ ಸ್ವಾಗತ
ಸ್ವಾಗತ, ಧನ್ಯವಾದ ಸರ್.
ಸರ್. ನಮ್ಮ ಮಾತುಗಳು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಕೊಡಬೇಕಂತ ಕೇಳಿಕೊಳ್ತೀನಿ.
2013ರಲ್ಲಿ ನಾನು congress ಪಕ್ಷಕ್ಕೆ 2011ರಲ್ಲಿ 12ರಲ್ಲಿ 2012ರಲ್ಲಿ ನಾನು congress ಪಕ್ಷಕ್ಕೆ ಸೇರಿ 2013ಕ್ಕೆ ನಾನು ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ನಾನು ಪಕ್ಷದ ವತಿಯಿಂದ ಶಾಸಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದೆ. ಅದರ ಮೊದಲು ನಾನು ಸರ್ಕಾರಿ ಅಧಿಕಾರಿಯಾಗಿದ್ದೆ. ಸುದೀರ್ಘ 35 ವರ್ಷಗಳ ಅವಧಿಗೆ ನಾನು ಕರ್ನಾಟಕ ಆಡಳಿತ ಸೇವೆಯಲ್ಲಿ ಅಧಿಕಾರಿಯಾಗಿ, ನಾನು tahsildar ಆಗಿ, ಸಹಾಯಕ Commissioner ಆಗಿ, then ಹೆಚ್ಚುವರಿ ಜಿಲ್ಲಾಧಿಕಾರಿಗಳಾಗಿ, then corporation commissioner ಆಗಿ, ಮತ್ತು ADB project director ಆಗಿ, ಹೀಗೆ ಮತ್ತು ಎಲ್ಲ ಕೊನೆಗೆ ನಾನು ಹೆಚ್ಚುವರಿ ಕಾರ್ಯದರ್ಶಿ, ಸರ್ಕಾರದ ಹೆಚ್ಚುವರಿ ಕಾರ್ಯದರ್ಶಿ ಸ್ಥಾನದ ಆ ಒಂದು ಗ್ರೇಡ್ನಲ್ಲಿ ನಾನು ವಾಲಂಟರಿ ರಿಟೈರ್ಮೆಂಟನ್ನು ತೆಗೆದುಕೊಂಡೆ.
VR ತಗೊಂಡಿದ್ದೀರಾ?
ಹೌದು, 2 ವರ್ಷ ನನಗೆ ಅವಧಿ ಇತ್ತು ಮತ್ತು ಕೂಡ ಹಾಗೆ 35 ವರ್ಷಗಳ ಅವಧಿಯ ಸೇವೆಯನ್ನು ಹಾಕಿ ಬಹಳ ಚಿಕ್ಕ ಪ್ರಾಯದಲ್ಲಿ ನಾನು ಅಧಿಕಾರಿಯಾಗಿ ಸೇರಿಕೊಂಡಿದ್ದೆ. ನಂತರ ನಾನು 2013ರಲ್ಲಿ ನಾನು ಸ್ಪರ್ಧೆ ಮಾಡಿದೆ.
ಸರ್, ಏನು ವಿಶೇಷತೆ ಇತ್ತು ಸರ್ ತಾವೊಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಇವತ್ತು ಅದು VR ತಗೊಂಡು ತಾವು ಒಂದು ರಾಜಕೀಯದಲ್ಲಿ ಬರಬೇಕು, ಏನು ಉದ್ದೇಶ ಏನಾಗಿತ್ತು ಸರ್?
ಉದ್ದೇಶ ಏನು ಇರಲಿಲ್ಲ. ಮಂಗಳೂರಿನಲ್ಲಿ ಕಳೆದ 20 ವರ್ಷದಿಂದ congress ಪಕ್ಷಕ್ಕೆ ಸೇರಿದ ಶಾಸಕರು ಇರಲಿಲ್ಲ. ಹಾಗೆ ಅಂತ ಇಲ್ಲಿ ಸ್ಥಳೀಯ ನಾನು ಇಲ್ಲಿ ಹಲವಾರು ವರ್ಷ ಕೆಲಸ ನಿರ್ವಹಿಸಿರುವ ಕಾರಣ, ಜನರು ನನ್ನ ಜೊತೆಯಲ್ಲಿ ಒಡನಾಟಿನಲ್ಲಿ ಕೂಡ ಇದ್ದ ಕಾರಣ, ಜನರೇ ನನಗೆ ಈ ಸಾರಿ ಇಲ್ಲಿ ನೀವು ಸ್ಪರ್ಧೆ ಮಾಡಬೇಕಂದು ಒತ್ತಾಯ ಮಾಡಿರುವ ಕಾರಣಕ್ಕೋಸ್ಕರ ನಾನು ರಾಜಕೀಯ ಬಂದೆ ಹೊರತು ನಾನು ರಾಜಕೀಯದಲ್ಲಿ ಇಳಿಬೇಕಂತ ಆ ಒಂದು ಆಸಕ್ತಿಯಿಂದ ನಾನು ಆಸೆಯಿಂದ ನಾನು ಮೊದಲೇ ಪ್ಲ್ಯಾನ್ ಮಾಡಿ ಇಳಿದವನಲ್ಲ.
ಆಸೆ ಮಾಡ್ಕೊಂಡು ಬಂದಿರೋದಂತ. ಹಾಂ ಹಾಂ ಹಾಂ.
ಆದ್ದರಿಂದ ಜನರ ಒಂದು ಒತ್ತಾಸೆಗೆ ಮೇರೆಗೆ ನಾನು ಆ ಸಾರಿ ಬಿಟ್ಟು VRS ತೆಗೆದುಕೊಂಡೆ.
ಗೌರ್ಮೆಂಟ್ ಅಫಿಷಿಯಲ್ ಆಗಿ ತಾವು ಅನೇಕ ಪದವಿಗಳಿಂದ ಅನೇಕ ಸ್ಥಾನಗಳಲ್ಲಿ ತಾವು ಸೇವೆಗಳನ್ನು ಸಲ್ಲಿಸ್ತಾ ಬಂದ್ರಿ. ಆವಾಗ ಮಂಗಳೂರು ನಗರದಲ್ಲೂ ಕೂಡ ತಮ್ಮ ದಕ್ಷಿಣ ವಿಭಾಗದಲ್ಲಿ ಕೂಡ ಏನೇನು ತೊಂದರೆಗಳನ್ನು ಇದ್ದಾವೆ ಅನ್ನೋದನ್ನು ಮತ್ತು ಯಾವ ರೀತಿಯಿಂದ ಇಲ್ಲಿ ಜನರಿಗೆ ತೊಂದರೆಗಳನ್ನು ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಮಗೆ ಚೆನ್ನಾಗಿ ಗೊತ್ತಿತ್ತು. ಇವತ್ತು ತಾವು ಶಾಸಕರನ್ನು ಆಗಿದ್ದೀರಾ ಸರ್. 2013ನೇ ಇಸ್ವಿದಿಂದ 2018 ಅವಧಿ ತನಕನೂ ತಮ್ಮ ಒಂದು ಶಾಸಕರ ಸ್ಥಾನದಲ್ಲಿ ಇರೋದ್ರಿಂದ ತಾವು ಇಲ್ಲಿ ಮಾಡಿರೋದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಏನೇನಾಗಿರುತ್ತೆ ಅಂತ ನಮ್ಮ ವೀಕ್ಷಕರ ಮುಂದೆ.
ನಾನು ಶಾಸಕನಾಗುವ ಮೊದಲು ಕೂಡ ಅಭಿವೃದ್ಧಿಯ ಕಡೆಗೆ ನನ್ನ ಜಾಸ್ತಿ ಆಸಕ್ತಿ ಇತ್ತು ಮತ್ತು ಇವತ್ತಿಗೂ ಕೂಡ ಅದೇ ನಾನು ಮಾರ್ಗದಲ್ಲಿ ಮುಂದುವರೆದಿದ್ದೇನೆ. ನನ್ನ ಚಿಂತನೆ ಏನೆಂದರೆ, ಅಭಿವೃದ್ಧಿ ಮಾಡುವ ಜೊತೆಯಲ್ಲಿ ಅಭಿವೃದ್ಧಿಯ ಮುಖಾಂತರ ರಾಜಕೀಯ ಅಂತ ನಾನು ಹೇಳುವುದು. ಅಂದರೆ ರಾಜಕೀಯನೇ ರಾಜಕೀಯ ಅಲ್ಲ, ಏನು ಜನರ ಅಭಿವೃದ್ಧಿ ಅಂದರೆ ಜನರ ಕೆಲಸ ಮಾಡುವುದು, ಜನರ ಆಶೋತ್ತರಗಳಿಗೆ ನಾವು ಸ್ಪಂದಿಸುವುದು, ಜನರ ಬೇಕು ಬೇಡಿಕೆಗಳನ್ನು ಪೂರ್ತಿಗೊಳಿಸುವುದು, ಅಭಿವೃದ್ಧಿ ಮಾಡುವುದು ಅದೇ ಒಂದು ರಾಜಕೀಯ ಅಂತ ನನ್ನ ಚಿಂತನೆ. It is called development politics. ಆದ್ದರಿಂದ ನಾನು ಶಾಸಕನಾದ ನಂತರ ನೇರವಾಗಿ ನಾನು ಕೆಲಸಗಳನ್ನು, ಕಾರ್ಯಗಳನ್ನು, ನಮ್ಮ ಮಂಗಳೂರನ್ನು ಒಂದು ವಿಭಿನ್ನ ಮಂಗಳೂರನ್ನಾಗಿ ಮಾಡಬೇಕು, ರಾಷ್ಟ್ರದಲ್ಲೇ ಒಂದು ಉತ್ತಮ ನಗರವನ್ನಾಗಿ ಅದನ್ನು ಮಾಡಬೇಕು, ಮಾದರಿ ನಗರವನ್ನು ಮಾಡಬೇಕು ಅಂತ ನನ್ನ ಆಸಕ್ತಿ. ಮುಖ್ಯವಾಗಿ ನಗರದ ಅಭಿವೃದ್ಧಿ ಅಂದರೆ ಹಲವಾರು, ಈಗ ಗ್ರಾಮೀಣ ಪ್ರದೇಶದ ಸಮಸ್ಯೆಗಳೇ ಬೇರೆ, ನಗರ ಪ್ರದೇಶದ ಸಮಸ್ಯೆಗಳೇ ಬೇರೆ. ನಗರದ ಸಮಸ್ಯೆಗಳು ಯಾವಾಗಲೂ ಕೂಡ ಕಾಂಪ್ಲಿಕೇಟೆಡ್, ಕಾಂಪ್ಲೆಕ್ಸ್ ಪ್ರಾಬ್ಲಮ್ಸ್. ಗ್ರಾಮದಲ್ಲಿ ಒಂದು ರಸ್ತೆಯನ್ನು ಮಾಡಿ ಸ್ವಲ್ಪ ಕುಡಿಯುವ ನೀರು ಒಂದು ವ್ಯವಸ್ಥೆ ಮಾಡಿ ಕೊಟ್ಬಿಟ್ರೆ ಗ್ರಾಮದ ಸಮಸ್ಯೆಗಳು ಮುಗಿಯಿತು. ನಗರದಲ್ಲಿ ಹಾಗಲ್ಲ, ರಸ್ತೆಗಳು ಬೇಕು, ರಸ್ತೆಗಳಾದ ನಂತರ ಬೀದಿ ದೀಪಗಳು ಬೇಕು, ಕುಡಿಯುವ ನೀರು ಬೇಕು, ಪಾದಚಾರಿಗಳಿಗೆ ಹೋಗುವ ಫುಟ್ಪಾತ್ಗಳು ಬೇಕು, ಒಳಚರಂಡಿ ಸಮಸ್ಯೆ ದೊಡ್ಡ ಸಮಸ್ಯೆ ಅದು ಬೇಕು, ಪಾರ್ಕ್ಗಳು ಬೇಕು, ಅದಾದ ನಂತರ ಬರಿಯಲ್ ಗ್ರೌಂಡ್ಸ್ಗಳ ಡೆವಲಪ್ಮೆಂಟ್ ಆಗಬೇಕು. ನಂತರ ನಮ್ಮ ಆ ನಗರ ಯಾತಕ್ಕೆ ಬಂತು ಅದರ ಮುಖ್ಯವಾಗಿ ಈಗ ಮಂಗಳೂರಿನಲ್ಲಿ ಆದರೆ ಫಿಶರೀಸ್ ಸೆಕ್ಟರ್, ಮೀನುಗಾರಿಕಾ ಅದು ಅಭಿವೃದ್ಧಿ ಆಗಬೇಕು.
ಹೌದು.
Then ಆ ಸೆಕ್ಟರ್ ಇಡೀ ಕ್ಷೇತ್ರ ಬಂದರ ಅಭಿವೃದ್ಧಿ ಇತ್ಯಾದಿ, ಹಳೆ ಬಂದರ ಅಭಿವೃದ್ಧಿಗಳು, ಮತ್ತು ಪ್ರವಾಸೋದ್ಯಮದ ಅಭಿವೃದ್ಧಿ, then good governance. ಯಾಕಂದರೆ ಇಲ್ಲಿ ನಮಗೆ ಎಲ್ಲ ಜಿಲ್ಲೆಯ ಎಲ್ಲ ಜನ ಇಲ್ಲಿ ಬರ್ತಾರೆ, ಕಚೇರಿಗಳು ಇಲ್ಲಿವೆ. ಹಾಗಿರುವಾಗ ಇಲ್ಲಿ ಯಾವ ರೀತಿ ಕಚೇರಿಗಳು ನಡ್ಕೊಳ್ತವೆ, ನಡೀತವೆ, ಅದು ಎಲ್ಲದರ ಮೇಲೆ ಕೂಡ ಅವರ ಪರಿಣಾಮ ಬೀಳ್ತದೆ. ಆದ್ದರಿಂದ ಗುಡ್ ಗವರ್ನೆನ್ಸ್ ಇಲ್ಲಿ ಕೊಡಬೇಕು. ಮತ್ತು ಸ್ವಚ್ಛತೆಯ ಕಡೆಗೆ ಬಹಳಷ್ಟು ನಾವು ಆದ್ಯತೆ ಕೊಡಬೇಕು. ಅದೊಂದು ದೊಡ್ಡ ಸಮಸ್ಯೆ ಸ್ವಚ್ಛತೆಯದ್ದು. ಮತ್ತು ಕಟ್ಟಡಗಳು ಎಲ್ಲ ನಿರ್ಮಾಣ ಆಗುವಾಗ ಅಲ್ಲಿಯ ಸಮಸ್ಯೆಗಳು, ಈ ರೀತಿಯ ಹತ್ತು ಹಲವು ಮಾರುಕಟ್ಟೆಗಳ ಅಭಿವೃದ್ಧಿ, ಬಹಳಷ್ಟು ಮಾರುಕಟ್ಟೆಗಳ ಅಭಿವೃದ್ಧಿ ಆಗಬೇಕಾಗ್ತದೆ. ಹೀಗೆ ಮತ್ತು ಸಮುದಾಯ ಭವನಗಳು ಬೇಕಾಗಿದೆ. ಯಾಕಂದರೆ ಎಲ್ಲ ಸಮುದಾಯದವರು ನಗರಕ್ಕೆ ಬರುವವರು, ಇಲ್ಲಿಯ ಟ್ರಾಫಿಕ್ ಸಮಸ್ಯೆಗಳು ಅದನ್ನು ಕಂಟ್ರೋಲ್ ಮಾಡೋದಾಗಲಿ, ಅದನ್ನು ನಿರ್ವಹಣೆ ಮಾಡೋದಾಗಲಿ, ಬಸ್ ಸ್ಟ್ಯಾಂಡ್ಗಳ ನಿರ್ಮಾಣಗಳು, ಹೀಗೆ ಹತ್ತು ಹಲವು ಸಮಸ್ಯೆಗಳು ನಗರದಲ್ಲಿ ಇರ್ತವೆ. ಆದ್ದರಿಂದ ನಾವು ಪಟ್ಟಿ ಮಾಡಿ ಹೋದ ಕ್ರೀಡಾಂಗಣ ಅಭಿವೃದ್ಧಿ ಮಾಡಬೇಕಾಗ್ತದೆ. ಹೀಗೆ ನಾವು ಪಟ್ಟಿ ಮಾಡಿದಾಗ ಅದಕ್ಕೆ ಕೊನೆಯೇ ಇರೋದಿಲ್ಲ. ಅಂದರೆ ನಗರ ಅದು ಕೂಡ ಜಿಲ್ಲೆಯ ಕೇಂದ್ರ ಸ್ಥಾನವಾಗಿರುವಂಥ ನಗರ, ಅದು ಖಾಲಿ ಆ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗುವುದಿಲ್ಲ. ಆ ನಗರ ಅಥವಾ ಆ ಕ್ಷೇತ್ರದ ಅಭಿವೃದ್ಧಿ ಅಂದರೆ ಇಡೀ ಜಿಲ್ಲೆಯ ಮೇಲೆ, ಅಥವಾ ಮಂಗಳೂರಿನಂಥ ನಗರ ಆದರೆ ಕೇವಲ ಒಂದು ಜಿಲ್ಲೆಯ ಮೇಲೆ ಅಲ್ಲ, ಉಡುಪಿ ಅಥವಾ ಪ್ರಾದೇಶಿಕ ಜಿಲ್ಲೆಗಳ ಮೇಲೆ ಕೂಡ ಅದರ ಪರಿಣಾಮ ಬೀಳ್ತದೆ.
ಸತ್ಯ.
ಆದ್ದರಿಂದ ಇದರದ್ದು ಮಹತ್ತರವಾದ ಜವಾಬ್ದಾರಿ ಇದೆ. ಇಷ್ಟು ವಿದ್ಯಾಸಂಸ್ಥೆಗಳಿವೆ. ವಿದ್ಯಾಸಂಸ್ಥೆಗಳಂದರೆ ಹಾಸ್ಟೆಲ್ಗಳು ನಿರ್ಮಾಣ ಆಗಬೇಕು. ಆ ಹಾಸ್ಟೆಲ್ಗಳಲ್ಲಿ ನಿಲ್ಲುವ ಮಕ್ಕಳು ನಮ್ಮದೇ ಮಾತ್ರ ಅಲ್ಲ, ಹೊರಗಡೆಯಿಂದ ಬರ್ತಾರೆ ಮಕ್ಕಳು, ಅವ್ರಿಗೂ ಕೂಡ ನಾವು ವ್ಯವಸ್ಥೆ ಕೊಡಬೇಕಾಗ್ತದೆ. ಅಂದರೆ ಯಾವ ಸಮಸ್ಯೆ ಬಂದಾಗಲೂ ಕೂಡ ಬೊಟ್ಟು ತೋರಿಸುವುದು ನಾಳೆ ಯಾರು MLA ಇದ್ದಾರೆ ನೋಡಿ, ಈ ಹಾಸ್ಟೆಲ್ ಸರಿ ಇಲ್ಲ, ಆ ಹಾಸ್ಟೆಲ್ನಲ್ಲಿ ನನ್ನ ವೋಟರ್ಸ್ ಇರುವುದು 10% ಇರ್ಬೋದು, ಆದರೆ ನಾನು ಕೆಲಸ ಮಾಡಬೇಕೆಲ್ಲಗೋಸ್ಕರ.
ಹೌದು
ಮೀನುಗಾರಿಕೆದಲ್ಲಿ ಸಮಸ್ಯೆ ಒಂದು ಬಂದರಿನಲ್ಲಿ ಬಂದರೆ ನನ್ನ ಕ್ಷೇತ್ರದ ಜನರು ಒಂದು 25% ಅಲ್ಲಿ ಕೆಲಸ ನಿರ್ವಹಿಸ್ಬೋದು.
ಹೌದು,
ಆದರೆ ಇಡೀ ಜಿಲ್ಲೆಯ ಅದು ಬಂದವರು ಅಲ್ಲಿ ಕೆಲಸಕ್ಕೆ ಬರ್ತಾರೆ, ಅವರೆಲ್ಲ ಬುಟ್ಟು ತೋರಿಸೋದು ನನಗೇನೆ. ಅಂದರೆ ಇಲ್ಲಿ ಇರುವಂಥ ಶಾಸಕರು ಅವರು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಆಗುದಿಲ್ಲ. ಏನು ನಾವು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೇವ ಅದನ್ನು ನಾವು ದೊಡ್ಡ ಚಿಂತನೆಯಲ್ಲಿ ಇಡೀ ಒಂದು ಪ್ರಾದೇಶಿಕವಾಗಿ ನಾವು ಆಲೋಚನೆ ಮಾಡಬೇಕು. ರೀಜನಲ್ ಜಾಗ್ರಫಿಕಲ್ ಇದರಲ್ಲಿ ನಾವು ಚಿಂತನೆ. ಆದ್ದರಿಂದ ಇಲ್ಲಿದು ಬಹಳ ಕ್ಲಿಷ್ಟಕರವಾದ ಒಂದು ನಿಮಿಷ ನಾವು ಪುರ್ಸೊತ್ತು ಮಾಡಿ ಆರಂಭ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಚಿಂತನೆಗಳು ಅಭಿವೃದ್ಧಿ ಪರವಾಗಿ ಇದ್ದು ನಿರಂತರವಾಗಿ ನಾವು ಕೆಲಸ ನಿರ್ವಹಿಸಬೇಕಾಗ್ತದೆ. ಮತ್ತು ಇಲ್ಲಿ ಕಮ್ಯುನಲ್ ಕ್ಲಾಶ್ ಆದರೆ ಜಿಲ್ಲೆಯ ಇನ್ನೊಂದು ಮೂಲೆಗೆ ಅದು ಪರಿಣಾಮ ಬೀಳ್ತದೆ.
ಸತ್ಯ.
ಮಂಗಳೂರಿನಲ್ಲಿ ಏನಾಯಿತು ಅದು ಸುಳ್ಯದಲ್ಲಿ ಪರಿಣಾಮ ಆಗ್ತದೆ.
ಹೌದು, ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರೂ ಇಲ್ಲಿ ಜಾಸ್ತಿ ಅಡಾಪ್ಟ್ ಆಗಿರ್ತಾರೆ.
ಆದ್ದರಿಂದ ಎಲ್ಲವೂ ಕೂಡ ಅಡಾಪ್ಟ್ ಆಗಿರ್ತಾರೆ, ಇದಾಗಿರ್ತಾರೆ, ಹೊಂದ್ಕೊಂಡಿರ್ತಾರೆ. ಇಲ್ಲಿಂದಲೇ ಪತ್ರಿಕೆಗಳು ಇತ್ಯಾದಿ ಮಾಧ್ಯಮಗಳು ಕೆಲಸ ನಿರ್ವಹಿಸ್ತವೆ. ಸೊ ಯಾರು ಶಾಸಕರು ಕೂಡ ಇಲ್ಲಿ ಕೆಲಸ ನಿರ್ವಹಿಸುವವರು ಅವರು ಬಹಳ ಕಾಂಪ್ಲೆಕ್ಸ್ ರೀತಿಯಲ್ಲಿ ಕೆಲಸ ನಿರ್ವಹಿಸಬೇಕಾದ್ದರಿಂದ ಆ ಒಂದು ಜವಾಬ್ದಾರಿಯನ್ನು ಅರಿತು ನಾನು ಕೆಲಸ ಮಾಡಿದ್ದೀನಿ.
ಹೌದು,
ಬಹುಶಃ ಆ ಕಾರಣದಿಂದ ಇವತ್ತು ಕೂಡ ನಾನು ಮುಂದುವರಿತಾ ಇದ್ದೀನಿ.
ಸತ್ಯ ಇದೆ ಸರ್. ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಕೆಲವೊಂದು ಕಡೆ ಗ್ರಾಮೀಣ ಪ್ರದೇಶನೂ ಕೂಡ ಇದರಲ್ಲಿ ಸೇರಿರುತ್ತೆ, ಕೆಲವೊಂದು ಕ್ಷೇತ್ರದಲ್ಲಿ ಗ್ರಾಮೀಣ ಇದು ಭಾಗ ಸೇರಿರಲ್ಲ. ಅಂಥ ಸಂದರ್ಭದಲ್ಲಿ ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಮುಖ್ಯವಾದ ಒಂದು 4 ಪಾತ್ರಗಳನ್ನು ಇರ್ತವೆ. ಒಂದು ಮೂಲಭೂತ ಸೌಕರ್ಯಗಳನ್ನು ಆಗಿರುತ್ತೆ, ಎರಡನೇದಾಗಿ ಶಾಲೆ ಕಾಲೇಜುಗಳನ್ನು ಅಭಿವೃದ್ಧಿ ಬಗ್ಗೆ ನಿಗಾ ನೀಡೋದ ಆಗಿರುತ್ತೆ, ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗದ ವಿಚಾರಗಳನ್ನು ಆಗಿರಲಿ, ಐದನೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲ ಸೇರಿರತಕ್ಕಂತಹ ಶಾಸಕರುಗಳಿಗೆ.
ಒಂದು ಗ್ರಾಮೀಣ ಅಭಿವೃದ್ಧಿ ಬಗ್ಗೆನೂ ಜಾಸ್ತಿ ನಿಗಾ ನೀಡೋದಂತ ಆಗಿರುತ್ತೆ. ತಾವು ಈ ನಾಲ್ಕು, ಯಾಕಂದ್ರೆ ತಮಗೆ ಒಂದು ಗ್ರಾಮೀಣ ಅಂತೂ ಸೇರೋದೇ ಇಲ್ಲ, ಹಾಗಾಗಿ ಒಂದು ನಾಲ್ಕು ವಿಭಾಗದಲ್ಲಿ ತಾವು ಮಾಡಿರೋದಂಥ ಸೇವೆಗಳನ್ನ ಸ್ವಲ್ಪ ಬಿಡಿಸಿ ನಮ್ಮ ವೀಕ್ಷಕರ ಮುಂದೆ ಮಾತಾಡ್ಬೇಕಂತ ಕೇಳಿಕೊಳ್ತೇನೆ.
ಅಲ್ಲ, ನಾನು ಈ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾನು ನನ್ನ ಕೆಲಸಗಳನ್ನು ಮಾಡಿದ್ದೀನಿ. ಮುಖ್ಯವಾಗಿ ತಾವು ಇವತ್ತು ನಗರದ ಸ್ವಚ್ಛತೆಯನ್ನು ಗಮನಿಸಬಹುದು.
ಹೌದು,
ಬಹುಶಃ ನಾವು ಸರಿಯಾಗಿ ತಾವು ನೋಡಿದರೆ ಬಹುಶಃ ರಾಷ್ಟ್ರದಲ್ಲೇ ನಾವು ಉತ್ತಮ ರೀತಿಯಲ್ಲಿದ್ದೀವಿ ಅಂತ ನಾನು ಹೇಳ್ಬೋದು.
ನಿಜ ಇದೆ,
ನಮ್ಮ ರಸ್ತೆಗಳು ಇವತ್ತಿಗೆ ನಮ್ಮ ಹೊರಗಿನಿಂದೆಲ್ಲ ಜನ ಬರ್ತಾರೆ, ಅವ್ರಿಗೆ ವಿಭಿನ್ನ ಮಂಗಳೂರಾಗಿದೆ ಅಂತ ಹೇಳ್ತಾರೆ ಇವತ್ತು.
ಸತ್ಯ ಇದೆ.
ಮತ್ತು ಕುಡಿಯುವ ನೀರು ನಮ್ಮ ಸೋರ್ಸ್, ನಮ್ಮ ತುಂಬೆಗೆ ನಮಗೆ ಮೊದಲು ನೀರಿಗೆ ಸಮಸ್ಯೆ ಇತ್ತು. ಇವತ್ತು ನಮಗೆ ನೀರಿಗೆ ಕುಡಿಯುವ ನೀರಿನ ಸಮಸ್ಯೆನೇ ನಮಗೆ ಮಂಗಳೂರಿಗಿಲ್ಲ. ನಮಗೆ ಮೊದಲೆಲ್ಲ ಸಮಸ್ಯೆ ಜಾಸ್ತಿ ಇತ್ತು, ಇವತ್ತಿಗೆ ಬೇಕಾದಷ್ಟು ನೀರಿದೆ. ಆದರೆ ವಿತರಣೆಯ ಜಾಲದಲ್ಲಿ ಸ್ವಲ್ಪ ತೊಂದರೆ ಇದೆ, ಅದನ್ನು ನಾವೀಗ ಸರಿಪಡಿಸುವ ನನಗೆ ಒಳಚರಂಡಿಯ ಸಮಸ್ಯೆ ಒಂದು ಸ್ವಲ್ಪ ಇದೆ, ಇನ್ನೂ ಕೂಡ ನನಗೆ ಪೂರ್ಣವಾಗಿ ಬಗೆಹರಿಸಲಿಕ್ಕೆ ಆಗಿಲ್ಲ. ಆದರೆ
ಆದರೂ ಕೂಡ ನಾವೇ ನೋಡಿರೋ ಪ್ರಕಾರ ಸರ್, ಒಂದು 20 ವರ್ಷ ಕಾಲ ನಾವು ಹಿಂದೆನೆ ನಾವು ಈ ಕಡೆ ಟೂರಿಸ್ಟ್ ಆಗಿ ನಾವು ತಿರುಗಾಡಕ್ಕಂತ ಬಂದಾಗ ಈ ಥರ ರಿಯಲಿ ಒಂದು ಅಭಿವೃದ್ಧಿ ಆಗಿರಲಿಲ್ಲ. ಯಾಕಂದರೆ ನಾವು ಇವತ್ತು ಕೂಡ ನಿನ್ನೆ ರಾತ್ರಿ ಬಂದು ನಾವು ಇಳಿದೀವಿ, ಬೆಳಗ್ಗೆ ತನಕನೂ ನಾವು ಇಲ್ಲಿ ಎಲ್ಲ ಸರ್ವೆ ಮಾಡಿರೋದಂತಹ ಪ್ರಕಾರ, ಬರ್ತಾ ದಾರಿಯಲ್ಲೂ ಕೂಡ ಪ್ರತಿಯೊಂದು ವಿಡಿಯೋಗ್ರಾಫಿ ಕೂಡ ನಾವು ಮಾಡ್ಕೊಂಡು ಬಂದಿರೋದಂಥ ಪ್ರಕಾರ, ಇವತ್ತು ಒಂದು ಫುಟ್ಪಾತ್ಗಳನ್ನು ಆಗಿರಲಿ, ಪಾರ್ಕಿಂಗ್ಗಳೆಲ್ಲ ಜಾಗದಲ್ಲಿ ಆಗಿರಲಿ, ಸ್ವಚ್ಛತೆ ಆಗಿರಲಿ, ರಸ್ತೆಗಳನ್ನಾಗಿರಲಿ, CC roads, ಕೆಲವೊಂದು ಕಡೆ CC roads ಇದೆ, ಕೆಲವೊಂದು ಕಡೆ ಟಾರ್ ರೋಡ್ಸ್ಗಳನ್ನು ಇವತ್ತು ನೋಡಿದ್ರು ನಿಜವಾಗ್ಲೂ ವಿಶಾಲವಾದ ಒಂದು ಕ್ಷೇತ್ರ ನಿಮ್ದಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳಕ್ಕೂ ಸಿದ್ಧವಾಗಿದ್ದೇವೆ. ಇಡೀ ರಾಜ್ಯ 224 ಕಾನ್ಸ್ಟಿಟ್ಯೂನ್ಸಲ್ಲಿ 182 ಕ್ಷೇತ್ರದಲ್ಲಿ ನಾನೇ ಸುತ್ತಾಡಿ ಬಂದಿರತಕ್ಕಂಥದ್ರಲ್ಲಿ ಇವತ್ತು ಹಿಂದೆ ಒಂದು 15ರಿಂದ 20 ವರ್ಷ ಹಿಂದೆ ಆಗದಿಲ್ದಿರೋದಂಥ ಅಭಿವೃದ್ಧಿ ಎಲ್ಲೆಲ್ಲ ಆಗಿದೆ ಅನ್ನಂತಂದರೆ ನಿಮ್ಮದು ಒಂದು ಕ್ಷೇತ್ರ ಅಂತ ಹೇಳ್ಬಿಟ್ಟು ನಮಗೆ ತಿಳಿತಾ ಬಂದಿದೆ ಸರ್. ಅದರ ಸಲುವಾಗಿ ತಾವು ಇನ್ನೂ 2018ರಲ್ಲೂ ಕೂಡ ತಾವು ಒಂದು ಬಾರಿ ಅಭ್ಯರ್ಥಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ಜನ ಅಪೇಕ್ಷೆ ನೀಡಿದ್ದಾರೆ. ಇವತ್ತು ಬೆಳಗ್ಗೆ ನಾವು ಅದೇ ಸಂದರ್ಭಗಳಲ್ಲಿ ನಾವು ಕ್ಯಾಪ್ಚರ್ ಮಾಡಬೇಕಾದ್ರೆ ಜನ ಹತ್ರ ನಮ್ಮ ವಾದ ವಿವಾದಗಳನ್ನು ನಡೆಯದಂಥ ಜಾಗದಲ್ಲಿ ಜನ ತಿಳಿಸಿದ್ದಾರೆ, ಮುಂದಿನ ಶಾಸಕರು ಕೂಡ ಅವರೇ ಆಗಬೇಕಾಗಿದೆ. 5 ವರ್ಷದಲ್ಲಿ ಅವ್ರು ಮಾಡಿರೋದಂತಹ ಕೆಲಸ 20 ವರ್ಷ ತಗೊಂಡ್ರು ಕೂಡ ಯಾರು ಶಾಸಕರು ಇಲ್ಲಿವರೆಗೆ ನಮಗೆ ಮಾಡಿರಲಿಲ್ಲ. ಹಾಗಾಗಿ ಇನ್ನೂ 5 ವರ್ಷ ಕಾಲ ಆದರೂ ಅವರಿಗೆ ಸಿಕ್ಕಿದ್ರೆ ಇನ್ನು ನಮ್ಮ ಸ್ವರ್ಗ ಅಂತ ಹೇಳ್ಬಿಟ್ಟು ನಾವು ಹೇಳಕ್ಕೂ ಸಿದ್ಧವಾಗಿದ್ದೇವೆ ಅಂತ ಒಂದು ಮಾತುಗಳನ್ನು ನೀಡಿದರು. ಹಾಗಾಗಿ 2018ರಲ್ಲೂ ಕೂಡ ತಾವು congress ಪಕ್ಷದಿಂದ ಸ್ಪರ್ಧಿಸ್ತಾ ಇದ್ದೀರಾ ಅನ್ನೋದನ್ನ ವೀಕ್ಷಕರು ಮುಂದೆ ತಾವು ಜನರಿಗೆ ವಿಚಾರಧಾರೆಗಳನ್ನು ತಿಳಿಸ್ಬೇಕಂತ ಇದ್ದೀನಿ.
ಖಂಡಿತವಾಗಿ, ಯಾಕೆಂದರೆ ನನ್ನ ಹಲವಾರು ಕನಸುಗಳು, ಯಾಕೆಂದರೆ ಒಂದು ಯೋಜನೆಯನ್ನು ನಾನು ಹಾಕಿದಾಗ ನನಗೆ ಸಂಪೂರ್ಣ ಮಾಡಲಿಕ್ಕೆ ಆಗಿಲ್ಲ. ನಾವು ಭಾಳಷ್ಟು ಕೆಲಸಗಳನ್ನು ಬಹುಶಃ ಇನ್ನೂ ಅರ್ಧದಲ್ಲಿದೆ.
ಹೌದು,
ಈಗ ನಾನು ಹೆಚ್ಚು ಕಡಿಮೆ 2,500 ಕೋಟಿ ರೂಪಾಯಿಯ ಯೋಜನೆಗಳು ನಮ್ಮದು ಮಂಜೂರಾಗಿ ಅನುಷ್ಠಾನದ ಹಂತದಲ್ಲಿವೆ. ADB ಅದರಲ್ಲಿ ಇದು ಅಮೃತ ಯೋಜನೆ ಇದ್ದದ್ದು, ನಮ್ಮ ADB ಎರಡನೇ ಯೋಜನೆ 600 ಕೋಟಿ ರೂಪಾಯಿ ಮಂಜೂರಾಗಿದೆ ನಮಗೆ. ಅದನ್ನು ತರಬೇಕಾದ್ರೆ ನಾನು ಬಹಳಷ್ಟು ಸದಾ ಪ್ರಯತ್ನ ಮಾಡಿದ್ದೇನೆ. ಸ್ಮಾರ್ಟ್ ಸಿಟಿ, ಹೀಗೆ ಹಲವು 2,500. ಅದು ಅಲ್ಲದೆ ನಾನು ಕೆಲವೆಲ್ಲ ಭಾಳಷ್ಟು ಪ್ರಮುಖವಾಗಿ ಮುಂದೆ ಏನು ಮಾಡಬೇಕು ಅಂತ ಕೆಲವು ಚಿಂತನೆಗಳು ನಾನು ಹಂತ ಹಂತಾಗಿ ಬಂದಿದ್ದೇನೆ. ಮುಖ್ಯವಾಗಿ ನನಗೆ ಬಂಡವಾಳ ಹೂಡಿಕೆ ಇಲ್ಲಿ ನಾವು ತರಿಸಬೇಕು.
ಹಾಂ ಹಾಂ ಹಾಂ,
ನಮ್ಮ ಇದೊಂದು ಕ್ಷೇತ್ರ ನಿಮ್ಮ ವಿದ್ಯಾಕ್ಷೇತ್ರದಲ್ಲಿ ಭಾಳ ಪರಿಣಾಮಕಾರಿಯಾಗಿ ಮುಂದೆ ಇರುವಂಥ ಕ್ಷೇತ್ರ.
ನಿಜ,
ಆದರೆ ಇಲ್ಲಿ ವಿದ್ಯೆ ಪಡೆದ ನಂತರ ಮಕ್ಕಳಿಗೆ ಉದ್ಯೋಗ ಇಲ್ಲ. ಅವರು ಉದ್ಯೋಗಕ್ಕೆ ಹೊರಗಡೆ ಬೇರೆ ಬೇರೆ ದೇಶಗಳಿಗೆ, ರಾಷ್ಟ್ರಗಳಿಗೆ ಹೋಗಬೇಕಂತ ಪರಿಸ್ಥಿತಿ ಇದೆ ನಗರಗಳಿಗೆ.
ಸತ್ಯ.
ನಮ್ಮಲ್ಲಿ ಹೆಚ್ಚಿನವರು ಪಾಪ ತಂದೆ ತಾಯಿಗಳು ಇಬ್ಬರಿಬ್ಬರೇ ಇರುವಂಥ ಪರಿಸ್ಥಿತಿ. ನನ್ನ ಅನಿಸಿಕೆ ಯಾಕೆಂದರೆ, ಎಷ್ಟು ದುಡ್ಡಿರ್ಬೋದು ತಂದೆ ತಾಯಿಗಳಿಗೆ, ಮಕ್ಕಳು ಹತ್ತಿರ ಇಲ್ಲದಿದ್ದರೆ ಅದರಷ್ಟು ನೋವು ಬೇರೆ ಏನಿಲ್ಲ. ಅದಕ್ಕೆ ನನ್ನ ನೆಕ್ಸ್ಟ್ ಏನಂದರೆ, ಇದೊಂದು ಸಾಮಾಜಿಕ ಸಮಸ್ಯೆ, ಸೋಷಿಯಲ್ ಪ್ರಾಬ್ಲಮ್. ನನ್ನ ನೆಕ್ಸ್ಟ್ ನನ್ನ ಗುರಿನೇ ಏನಂದರೆ, ಏನು ನಾನು ಡೆವಲಪ್ಮೆಂಟ್ ಮಾಡಿದರು, ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಬೇಕಾಗಿರುವಂಥ ಹಲವಾರು ಯೋಜನೆಗಳನ್ನು ಹಾಕಿದ್ದೀವಿ, ಬಂಡವಾಳ ಹೂಡಿಕೆಗಳು ತರಲಿಕ್ಕೆ ಹಲವಾರು, ಇದೆಲ್ಲವೂ ಕೂಡ ಬಂಡವಾಳವನ್ನು ಆಕರ್ಷಣೆ ಮಾಡಬೇಕು, ಉದ್ಯೋಗಗಳ ಸೃಷ್ಟಿ ಇಲ್ಲಿ ಆಗಬೇಕು. ನಮ್ಮ ಮಕ್ಕಳು ಓದಿದ ನಂತರ ಇಲ್ಲಿ ಉದ್ಯೋಗಗಳಿಗೆ ಅವರಿಗೆ ಸಿಗಬೇಕು, ಅವರು ಅವರ ತಂದೆ ತಾಯಿಯವರ ಜೊತೆಯಲ್ಲಿ ಉಳ್ಕೊಳ್ಬೇಕು.
ಹೌದು.
ಅದೇ ನನಗೆ ಬರುವಂಥ ಅಂತಿಮವಾದ ರಿಸಲ್ಟ್ ಮತ್ತು ಸಂತೋಷ.
ಹಾಂ,
ಅದನ್ನು ಮಾಡಿದರೆ ನನ್ನ ಜೀವನ ಸಾರ್ಥಕ ಆಯಿತು ಅಂತ ಅನಿಸ್ತೀನಿ.
ಅದಕ್ಕೆ ಮತ್ತೊಮ್ಮೆ ತಾವು ಸ್ಪರ್ಧಿಸ್ಬೇಕಂತ ಹೇಳ್ಬಿಟ್ಟು ಒಂದು.
ಅದಕ್ಕೋಸ್ಕರ ನಾನು ಮಗದೊಮ್ಮೆ ಸ್ಪರ್ಧೆ ಮಾಡ್ತೀನಿ. ಮತ್ತು from the day one of my ನನ್ನ ಯೋಜನೆಗಳ ಅನುಷ್ಠಾನಕ್ಕೆ ಮುಂದುವರಿತೀನಿ.
ಹಾಂ ಸರಿ, ತಾವು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಹೋದರೂ ಕೂಡ ಮುಂದಿನ ರಾಜ್ಯ ಸರ್ಕಾರ ನಮ್ಮದೇ ಮತ್ತೆ ಒಮ್ಮೆ ಇರುತ್ತೆ, ನಮ್ಮ ಸಿದ್ದರಾಮಯ್ಯ ಅವರು ಕೂಡ ಮುಖ್ಯಮಂತ್ರಿಗಳು ಆಗ್ತಾರೆ, ಮತ್ತು ಕೇಂದ್ರ ಸರ್ಕಾರನೂ ಕೂಡ ನಮ್ಮದೇ ನೆಕ್ಸ್ಟ್ ಬರ್ತಕ್ಕಂಥ ಜೀವನದಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಅದಕ್ಕೆ ತಾವು ಎಲ್ಲರೂ ಆದಷ್ಟು ಸಹಕರಿಸಿ congress ಇಗೆ ಅಂತ ಹೇಳ್ಬಿಟ್ಟು ಒಂದು ಹೇಳ್ತಾ ಬರ್ತಾ ಇದ್ದೀರಾ ಅಂತ ನಮಗೆ ಒಂದು ಸುದ್ದಿ. ಏನಿದೆ ಸರ್ ವಿಶೇಷತೆ ಏನಿದೆ congress ಪಕ್ಷದಲ್ಲಿ? ಯಾಕಿದು ಮುಂದಿನ ಚುನಾವಣೆಯಲ್ಲೂ ಕೂಡ congress ಸೇ ಬರುತ್ತೆ, ಬಂದರೆ ಜನ ಯಾಕೆ ಸೇರ್ಕೋಬೇಕಾಗಿದೆ ಅನ್ನೋದನ್ನ ನಮ್ಮ ವೀಕ್ಷಕರ ಮುಂದೆ.
ನೋಡಿ, ನಮ್ಮ ದೇಶ ಒಂದು ಬಹು ಸಂಸ್ಕೃತಿಯ, ಬಹು ಜಾತಿಗಳ, ಬಹು ಧರ್ಮಗಳ ದೇಶ ನಮ್ಮದು.
ಸತ್ಯ.
ಎಲ್ಲ ಧಾರ್ಮಿಕ ಸಾಮರಸ್ಯದಿಂದ ಎಲ್ಲರೂ ಕೂಡ ಒಗ್ಗೂಡಾಗಿ ಎಲ್ಲರೂ ಜೊತೆ ಸೇರಿ ನಾವು ಈವರೆಗೆ ಬೆಳೆದು ಬಂದಿದ್ದೀವಿ. ಮುಂದೆಯೂ ಕೂಡ ಅದೇ ರೀತಿ ಬೆಳೆದು ಹೋಗಬೇಕು. ಆಗ ಮಾತ್ರ ನಮ್ಮ ದೇಶದ ಐಕ್ಯತೆ, ಏಕಾಗ್ರತೆ ಉಳೀತದೆ, ನಮ್ಮ ದೇಶದ ಸ್ವಾತಂತ್ರ್ಯ ಕೂಡ ಉಳೀತದೆ.
ಹೌದು
ಇದು ಮಾಡಲಿಕ್ಕೆ ಸಾಧ್ಯ ನಮ್ಮ congress ಸರ್ಕಾರಕ್ಕೆ ಮಾತ್ರ, congress ಪಕ್ಷಕ್ಕೆ ಮಾತ್ರ. ನಾನು ಇದನ್ನು ಎಲ್ಲೂ ಹೇಳಲಿಕ್ಕೆ ಇಷ್ಟ ಆಗ್ತೇನೆ. congress ಪಕ್ಷ ಎಂದೂ ಕೂಡ ಜಾತಿ ಜಾತಿಗಳ ಮಧ್ಯೆ ಆಗಲಿ, ಧರ್ಮ ಧರ್ಮಗಳ ಮಧ್ಯೆ ಆಗಲಿ, ಅಥವಾ ಇದರ ಬಗ್ಗೆ ಒಡೆದು ಆಳುವಂಥ ರಾಜಕೀಯ ಮಾಡೋದಿಲ್ಲ.
ಹೌದು
ಆದ್ದರಿಂದ ಇವತ್ತಿಗೆ ಯಾವುದು ನಮ್ಮ ದೇಶಕ್ಕೆ ಏಕತೆಯನ್ನು ಕೊಡೋದಾದರೆ, ಐಕ್ಯತೆಯನ್ನು ಕೊಡೋದಾದರೆ, ಎಲ್ಲ ಧರ್ಮಗಳನ್ನು ಜಾತಿಗಳನ್ನು ಒಟ್ಟಿಗೆ ಸೇರಿಸಿ ಆಡಳಿತ ಮಾಡುವಂಥ ಶಕ್ತಿ ಇರುವುದು congress ಪಕ್ಷಕ್ಕೆ ಒಂದು. ಎರಡನೇದು, ನಮಗೆ ಸ್ವಾತಂತ್ರ್ಯ ಸಿಕ್ಕಿದಾಗ ಯಾವ ರೀತಿ ನಮ್ಮ ದೇಶ ಇತ್ತು ಮತ್ತು ಇವತ್ತು 70 ವರ್ಷಗಳಾದ ಮೇಲೆ ಇವತ್ತು ಎಷ್ಟು ನಾವು ಅಭಿವೃದ್ಧಿ ಕಂಡಿದ್ದೀವಿ, ಇದಕ್ಕೆ ಕಾರಣ ಯಾರು?
ನಿಜ.
ನಮ್ಮ ಪ್ರತಿಪಕ್ಷಗಳು ಹೇಳಿರ್ಬೋದು, ಏನು ಮಾಡಿದ್ದಾರೆ. ಇವತ್ತು ಸ್ವಾತಂತ್ರ್ಯ ಸಿಗುವಾಗ ನಮ್ಮ ದೇಶದಲ್ಲಿ ಒಂದು ಗುಂಡು ಸೂಜಿಯನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಕೆಪಾಸಿಟಿ ನಮಗೆ ಇರಲಿಲ್ಲ, ಸರಿ ಜನರಿಗೆ ಊಟ ಮಾಡುವಂಥ ಕೆಪಾಸಿಟಿ, ಅನ್ನ ಅಕ್ಕಿ ಇರಲಿಲ್ಲ.
ಇರಲಿಲ್ಲ, ನಿಜ. ಹೌದು,
ಇವತ್ತು ನಮಗೆ ಬೇಕಾದಷ್ಟು ಅನ್ನ ಇದೆ, ಅಕ್ಕಿ, ನಮಗೆ ಹಸಿರು ಕ್ರಾಂತಿ ಆಗಿದೆ, ನೀಲಿ ಕ್ರಾಂತಿ ಆಗಿದೆ, ಕೈಗಾರಿಕಾ ಕ್ರಾಂತಿ ಆಗಿದೆ, ನಾವು ಸಾಫ್ಟ್ವೇರ್ನಲ್ಲಿ ಇಷ್ಟು ಮುಂದುವರೆದಿದ್ದೀವಿ, ಎಷ್ಟು ಡೆವಲಪ್ಮೆಂಟ್ ಆಗಿ ವಿದ್ಯಾಕ್ಷೇತ್ರದಲ್ಲಿ ಇಷ್ಟು ಮುಂದುವರೆದಿದೆ, ಇಷ್ಟು ಡೆವಲಪ್ಮೆಂಟ್ ಆಗಿದೆ.
ಪ್ರತಿಯೊಂದು ವಸ್ತುಗಳನ್ನು ಇಲ್ಲಿ ತಯಾರಾಗ್ತಾ ಇದೆ ಇಲ್ಲಿ.
ಯಾರು ಮಾಡಿದ್ರು? ಅದೇನು ಸ್ವರ್ಗದಿಂದ ಬಿತ್ತ? ಇವತ್ತು ನಾವು ಒಂದು ಫೋನ್ ಒಂದು ನಮಗೆ ನನ್ನ ಕಾಲೇ ನಮಗೆ ಒಂದು 20 ವರ್ಷ ಮೊದಲು ಒಂದು ಟೆಲಿಫೋನ್ ಸಿಗಬೇಕಾದ್ರೆ ನಾವು ರಿಸರ್ವೇಷನ್ ಫೋನ್ ಇದು ಮಾಡಿ ಕಾಯಬೇಕಿತ್ತು. ಒಂದು 5 ವರ್ಷ ಒಂದು ಫೋನ್ ಸಿಗಬೇಕಾದ್ರೆ MPದು ಯಾರದೊಂದು ಲೆಟರ್ ತಗೊಂಡು ನಾವು ಫೋನ್ ತಗೊಳ್ಬೇಕಿತ್ತು.
ನಿಜ
ಇವತ್ತಿಗೆ ಎಲ್ಲರ ಕೈಯಲ್ಲಿ ಮೊಬೈಲ್ ಓಡಾಡ್ತದೆ, ಯಾರಿಗೂ ಅದರಲ್ಲಿ ಒಂದು ಆರ್ಥಿಕ ಇದೇ ಭೇದ ಭಾವನೆ ಇಲ್ಲ.
ನಿಜ.
ಕಂಪ್ಯೂಟರ್ ಯುಗ ಇಷ್ಟು ಮೇಲೆ ಹೋಗಿದೆ. ಒಂದು ಬಜಾಜ್ ಸ್ಕೂಟರ್ ಅಂದರೆ ಆ ಸಮಯದಲ್ಲಿ ಬಹಳ ಒಂದು ದೊಡ್ಡ ಉಡುಗೊರೆ. ಇವತ್ತು ವಾಹನಗಳ ಯಾರಿಗೂ ಬಿದ್ದೇ ಹೋಗಿಲ್ಲ. ಇಷ್ಟು ಅಭಿವೃದ್ಧಿ ಆಗಿದ್ರೆ ಇದಕ್ಕೆ ಹಾಕಿರುವ ಪಥ ಯಾರು?
ಯಾಕೆ ತರಬಾರ್ದು congress ಗೆ ಮತ್ತೆ?
ಇದು ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ಯಾರು? ಇದಕ್ಕೆ ಎಂಥ ಒಂದು ವ್ಯವಸ್ಥಿತವಾದ ಚಿಂತನೆ. ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲಿ ಬ್ಯಾಂಕ್ಗಳು ದಿವಾಳಿ ಆಗುವಾಗ ನಮ್ಮ ದೇಶದ ಬ್ಯಾಂಕ್ಗಳು ಅಷ್ಟು ಗಟ್ಟಿಮುಟ್ಟಾಗಿ ನಿಂತರೆ ಇದಕ್ಕೆ ಆರ್ಥಿಕ ಬುಡಕಟ್ಟು ಅಥವಾ ಆರ್ಥಿಕ ಇದು ಆಗಿನ ಡಾಕ್ಟರ್ ಮನಮೋಹನ್ ಸಿಂಗ್.
ಹೌದು ಸರ್.
ಅಂದರೆ ಅಷ್ಟು ಆರ್ಥಿಕ ಸ್ಥಿತಿ ನಮ್ಮದು ಚೆನ್ನಾಗಿ ಉಳಿಸ್ಕೊಂಡಿದ್ದೀವಿ. ನಾವೇನು ಅಲ್ಲಾಡ್ಲಿಲ್ಲ, ನಮ್ಮ ದೇಶ ಅಲ್ಲಾಡ್ಲಿಲ್ಲ.
ಮೊನ್ನೆ ಒಂದು ರೀಸೆಂಟ್ಲಿ ಸುದ್ದಿ ಬಂದಿದೆ ಸರ್, ಆವಾಗ congress ಪಕ್ಷದಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ ಅಲ್ಲಿ ಪೆಟ್ರೋಲ್ ದರಗಳನ್ನು ಕೊಂದ್ಕೊಳ್ಳೋದಂತಹ ಕಾಸ್ಟ್ಲಿ ಇದ್ರು ಕೂಡ ಇಲ್ಲಿ ಸಸ್ತಕ್ಕೆ ಸಿಗ್ತಾ ಇತ್ತು. ಇವತ್ತು ಕಚ್ಚೆ ತೈಲಗಳನ್ನ ಫುಲ್ ಇಳ್ದಿದ್ರು ಕೂಡ ನಮಗೆ ಇಲ್ಲಿ 80 ರೂಪಾಯಿ 85 ರೂಪಾಯಿ ಲೆವೆಲ್ಲಿಗೆ ನಮಗೆ ಡೀಸೆಲ್ ಪೆಟ್ರೋಲ್ಗಳನ್ನು ನಾವು ತಗೊಳ್ತಾ ಇದ್ವಿ ಅಂತ ಒಂದು ಮೆಸೇಜ್ ಬಂದಿದೆ.
ಹೌದು, ದಿವಸ ದಿವಸ ಪೆಟ್ರೋಲ್ ದರ, ಡೀಸೆಲ್ ದರ ಏರ್ತಾ ಇದೆ, ಏರ್ತಾ ಇದೆ, ಏರ್ತಾ ಇದೆ. ಯಾರು ಕೇಳುವವರಿಲ್ಲ. ನಮ್ಮ ದೇಶದ ಆರ್ಥಿಕ ಸ್ಥಿತಿ ಸರಿಯಾಗಬೇಕಾದ್ರೆ, ನಮ್ಮ ದೇಶದ ಸಾಮರಸ್ಯ ಮತ್ತು ಏಕತೆ ಉಳಿಬೇಕಾದ್ರೆ, ಎಲ್ಲರೂ ಕೂಡ ಒಟ್ಟಿಗೆ ಉತ್ತಮ ರೀತಿಯಲ್ಲಿ ಶಾಂತಿಯುತವಾಗಿ ಬದುಕಬೇಕಾದ್ರೆ congress ಪಕ್ಷಕ್ಕೆ ಮಾತ್ರ ಇದು ಸಾಧ್ಯ ಹೊರತು ಬೇರೆ ಯಾವ ಪಕ್ಷಕ್ಕೂ ಸಾಧ್ಯ ಇಲ್ಲ ಅಂತ ನಾನು ಖಂಡಿತವಾಗಿ ಹೇಳ್ತೀನಿ.
ಸತ್ಯ, ಇದು ಒಂದು ನಿಜ ಇದೆ. ಯಾಕಂದ್ರೆ ನಾವು ಸಿದ್ದರಾಮಯ್ಯ ಅವರಿಗೂ ಕೂಡ ಭೇಟಿ ಮಾಡಿದಾಗ ಅವರು ಹೇಳ್ತಾ ಇರೋದಂಥ ಪ್ರಕಾರ ಇಲ್ಲಿವರೆಗೆ ಯಾವುದೇ ಒಂದು ಮುಖ್ಯಮಂತ್ರಿಗಳಿಗೆ ತಾವು ಒಂದು ಪ್ರಶ್ನೆ ಕೇಳಿ ಅವ್ರು ಹೇಳಿರೋದಂತಹ ಮಾತಲ್ಲಿ 50% ಏನಾದರೂ ಕೆಲಸಗಳನ್ನು ಮಾಡಿದಾರ, ನಾನು 99% ಕೆಲಸಗಳನ್ನು ಪೂರೈಸಿದ್ದೇನೆ ಅಂತ ಹೇಳ್ಬಿಟ್ಟು ವಿವರಗಳನ್ನು ವಿಚಾರಧಾರೆಗಳನ್ನು ನಮಗೆ ಡಾಕ್ಯುಮೆಂಟ್ ಮುಖಾಂತರ ಕೊಟ್ಟಿದ್ರು ಅವರು. ಇದು ನಿಜ ಇದೆ. ಇಲ್ಲಿವರೆಗೆ ಯಾರೇ ಮುಖ್ಯಮಂತ್ರಿ ಆದರೂ ಕೂಡ ಇದು ಹೇಳೋದ್ರಲ್ಲಿ ನಾವು ಅಭ್ಯಂತರವಾಗಿ ಇದು ಮಾಡ್ತಾ ಇಲ್ಲ, ಹಿಂದೆ ಆಗ್ತಾ ಇಲ್ಲ. ಯಾಕಂದ್ರೆ ಏನೇ ಆಶ್ವಾಸನೆ ಏನೇ ಮಾತುಗಳನ್ನು ಅವ್ರು ಕೊಟ್ಟಿರೋದ್ರ ಪ್ರಕಾರ 99% ಸಂಪೂರ್ಣವಾಗಿ ಮುಗಿದಿದೆ.
ಎಲ್ಲೋ ಅಪ್ಪಿ ತಪ್ಪಿ ಒಂದು ಕಡೆ ಸ್ಲೋ ಆಗ್ತಾ ಇರ್ಬೋದು, ಇನ್ನೂ ಉಳಿತಾ ಇರ್ಬೋದು 1% ಅಷ್ಟು, ಅದನ್ನು ಕೂಡ ನನ್ನ ಕ್ಷೇತ್ರದಲ್ಲಿ ಅದನ್ನು ಪೂರೈಸ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮಾತು ನೀಡಿದರು ಹೋದ ತಿಂಗಳಲ್ಲಿ ಹೋದಾಗ ನಾವು. ಇದೇ ನಿಜ ಇದೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರಿಗೂ ತಾವು ಹೇಳ್ತಾ ಇರೋದು congress ಪಕ್ಷನೇ ಮುಂದೆ ತರಬೇಕು ಅಂತ ಹೇಳಿ.
ಅಲ್ಲ, ಇದಕ್ಕೋಸ್ಕರ ಇವತ್ತಿಗೆ ನಮ್ಮ ಕರ್ನಾಟಕ ಎಷ್ಟು ಅಭಿವೃದ್ಧಿ ಆಗಿದ್ರೆ, ನಿನ್ನೆ ನನ್ನ ಹತ್ರ ಯಾರು ನಮ್ಮ ಹೊರಗಿನವರು ಬಂದಿದ್ದರು, ನಮ್ಮ ಯಾರು ಅವರು ಹೇಳ್ತಿದ್ರು, ನಿಮ್ಮ ಹಾಗೆ ನಮ್ಮ ಕರ್ನಾಟಕ ನಮಗೆ ನಾನು bengaluru ಇನಿಂದ ವಿಮಾನದಲ್ಲಿ ಮಂಗಳೂರಿಗೆ ಟ್ರಾವೆಲ್ ಮಾಡುವಾಗ ಒಬ್ಬ ಡಾಕ್ಟ್ರು ನನ್ನ ಜೊತೆಯಲ್ಲಿ ಜೊತೆ ಪ್ಯಾಸೆಂಜರ್ ಆಗಿ ರಾಂಚಿ ಅವರು ಟ್ರಾವೆಲ್ ಮಾಡ್ತಾಯಿದ್ರು, ಮಣಿಪಾಲ ಹೋಗಬೇಕಾಗಿತ್ತು.
ಹ್ಮ್ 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 ಹ್ಮ್
ನಾನು ಹೀಗೆ ಅವರ ಸಂಭಾಷಣೆ ಮಾಡುವಾಗ ಅವರು ಹೇಳಿದರು, ಸ್ವಾಮಿ ನಿಮ್ಮ ಕರ್ನಾಟಕ ಸ್ವರ್ಗದ ಹಾಗೆ ಇದೆ, ಆಡಳಿತೆಯಲ್ಲಿ ಆಗಲಿ, ಅಭಿವೃದ್ಧಿಯಲ್ಲಿ ಆಗಲಿ, ಶಿಕ್ಷಣದಲ್ಲಿ ಆಗಲಿ, ನಾವು ಯಾವಾಗ ಅದನ್ನೆಲ್ಲ ನೋಡೋದು ನಮಗೆ ಗೊತ್ತಾಗ್ತಾ ಇಲ್ಲ, ನಮಗೆ ನೋಡಿದಾಗ ಸಂತೋಷ ಆಗ್ತದೆ ನಿಮ್ಮ ಕರ್ನಾಟಕ ಅಂತ.
ಹ್ಮ್ ಹ್ಮ್
ನನಗೆ ಹೆಮ್ಮೆ ಅನಿಸಿತು, ನಮಗೆ ಹೆಮ್ಮೆ ಅನಿಸಿತು.
ನಿಜವಾಗ್ಲೂ ಹೆಮ್ಮೆದಾಗಂದ್ರೆ ಮಾತಲ್ಲ ಸರ್. ಬೇರೆಯವ್ರು ಬಂದು ನಮ್ಮ ರಾಜ್ಯದ ಬಗ್ಗೆ ಒಂದು ಒಳ್ಳೆ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನು ವೆಲ್ ಕ್ವಾಲಿಟಿ ಪರ್ಸನ್, ಒಂದು doctor as a quality person ನಮ್ಮ ದೇಶದಲ್ಲಿ.
Is MD, is a very ಪ್ರತಿಷ್ಠಿತ ಡಾಕ್ಟರ್ ಇನ್ the ಟಾಟಾ ಇದು ಯಾವುದು ಜಮ್ಶೆದ್ಪುರ್ ಸ್ಟೀಲ್ ಹಾಸ್ಪಿಟಲ್ನಲ್ಲಿ.
ನೋಡಿ ನೋಡಿ, ನಮ್ಮ ಮನಸ್ಸಿಗೆ ಆ್ಯಕ್ಚುಲಿ ಕೇಳಿದ್ರೇನೆ ಈಗ ಸಂತೋಷ ಆಗ್ತಾ ಇದೆ. ತಾವೊಂದು ಶಾಸಕರಾಗಿ ಅವ್ರ ಜೊತೆಗೆ ಇದು ಮಾಡಬೇಕಾದ್ರೆ, ಪ್ರಯಾಣ ಮಾಡಬೇಕಾದ್ರೆ ನಿಮ್ಮ ಮನಸ್ಸಿಗೆ ಏನು ಸಂತೋಷ ಸಿಕ್ಕಿದೆ ಅನ್ನೋದನ್ನ ನಾವು ಕೂಡ ಒಂದು ಇದು ಮಾಡ್ಕೋಬಹುದು.
ಆದ್ದರಿಂದ ಕರ್ನಾಟಕ ಇವತ್ತಿಗೆ ಉತ್ತಮವಾಗಿ ಅಭಿವೃದ್ಧಿ ಆಗಿದ್ದರೆ ಅದಕ್ಕೆ congress ಪಕ್ಷದ ಕೊಡುಗೆ ಮಹತ್ತರವಾದ ಕೊಡುಗೆ, ಮಹತ್ತರವಾದ ಕೊಡುಗೆ. ಆದ್ದರಿಂದ ಮುಂದಿನ ಬಾರಿಯೂ ಕೂಡ 100ಕ್ಕೆ 100 congress ಪಕ್ಷ ಕರ್ನಾಟಕದಲ್ಲಿ ಬರ್ತದೆ, congress ಪಕ್ಷದ ಸರ್ಕಾರ ಆಗ್ತದೆ. ನಾವು ಇನ್ನೂ ಕೂಡ ಅಭಿವೃದ್ಧಿಯಲ್ಲಿ ದಾಪುಗಾಲು ಹಾಕ್ತೀವಿ. ನಾವು ರಾಷ್ಟ್ರದಲ್ಲಿ ನಮ್ಮ ನಂಬರ್ 1 ಈಗ ಇದ್ದೀವಿ, ಮುಂದೆಯೂ ಕೂಡ ನಂಬರ್ 1 ಆಗಿಯೇ ಮುಂದುವರಿತೀವಿ ನಾವು.
ಹ್ಮ್ ಹ್ಮ್ ತುಂಬ ಸಂತೋಷ ಸುದ್ದಿ ಸರ್ ಇದು. ಸಮಯ ಭಾಳ ಕಡಿಮೆ ಇದೆ, ಹಾಗಾಗಿ ಎರಡು ಪ್ರಶ್ನೆಗಳನ್ನು ನಾನು ಕೊನೆಯಾದಿ ನಾನು ಕೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈಗಿನ ಜನ್ರೇಷನಲ್ಲಿ, ನ್ಯೂ ಜನ್ರೇಷನ್ನು ಇಡೀ ಇಂಡಿಯಾದಲ್ಲೇ, ನಮ್ಮ ಕ್ಷೇತ್ರ ಅಂತಲ್ಲ, ನಮ್ಮ ರಾಜ್ಯ ಅಂತಲ್ಲ, ಇಡೀ ದೇಶದಲ್ಲೂ ಕೂಡ ಎಜುಕೇಟೆಡ್ ಪರ್ಸನನ್ನು ಸುಮಾರು ಲೆವೆಲ್ಲಿಗೆ ಒಂದು ವೋಟಿಂಗ್ ಮಾಡ್ತಾ ಇಲ್ಲ ಅಂತ ಇದು ವರದಿ ಮುಂದೆ ಬಂದಿದೆ ಸರ್. ಅವರಿಗೆ ಕೇಳಿದಾಗ ನಾವೆಲ್ಲ ಕಾಲೇಜಸಲ್ಲಿ ಅವೇರ್ನೆಸ್ ತರಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಸಹ್ಯಾದ್ರಿ ಕಾಲೇಜ್ ಶಿವಮೊಗ್ಗದಲ್ಲಿ ಆಗಿರ್ಬೋದು, ತುಮಕೂರು ಕಾಲೇಜ್ಗಳಲ್ಲಿ ಆಗಿರ್ಬೋದು, ಈ ಥರ ಹಲವಾರು ಕಾಲೇಜುಗಳಲ್ಲಿ ನಮ್ಮ ರಾಜ್ಯದಲ್ಲೂ ನಾವು ಸುತ್ತಾಡಿ ವಿಚಾರಗಳನ್ನು ಕೇಳಿದರೆ ಯಾರ ರಾಜಕಾರಣಿನೋ ಇವತ್ತು ಆ ಲೆವೆಲಿಗೆ ನಮಗೆ ಇಲ್ಲ, ಎಲ್ಲರೂ ಕೂಡ ಮೋಸ ಮಾಡೋರೇ ಇರೋದು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಆಗಿ ಬೇಸರವಾಗಿ ಅವರು ವೋಟ್ ಮಾಡೋದನ್ನು ಬಿಟ್ಬಿಟ್ಟಿದ್ದಾರೆ. ಸುಮಾರು ವರ್ಷಗಳಿಂದಲೇ ಅವರು ವೋಟಿಂಗ್ ಮಾಡ್ತಾ ಇಲ್ಲ ಅಂತ ನಮಗೆ ಒಂದು ಸುದ್ದಿ ನೀಡಿದರು. ಆ ಜನರಿಗೋಸ್ಕರ ತಮ್ಮ ಇಡೀ ದೇಶದಲ್ಲೇ ಅಂತಲ್ಲ, ರಾಜ್ಯದಲ್ಲೇ ಅಂತಲ್ಲ, ಇಡೀ ದೇಶದ ಜನರಿಗೂ ಆ ವಿಚಾರತ್ವವಾಗಿ ತಾವು ಏನಾದರೂ ಸಂದೇಶ ನೀಡ್ತೀರಾ ಸರ್?
ನೋಡಿ, ಮತದಾರರು ಮತದಾನ ಮಾಡುವುದಕ್ಕೆ ಒಂದು ಕಾರಣ ಒಳ್ಳೆಯ ಅಭ್ಯರ್ಥಿಗಳು ಕೂಡ ಬೇಕು. ಮತದಾರರಿಗೆ ಅಭ್ಯರ್ಥಿಗಳ ಮೇಲೆ ಭರವಸೆ ಇದ್ದರೆ ಮಾತ್ರ ಮತದಾರರು ಕೂಡ ಮತ ಮಾಡ್ತಾರೆ. ಅದರಲ್ಲೂ ಕೂಡ ಇವತ್ತಿಗೆ ಯುವಕರು, ಶಿಕ್ಷಿತರು ಅವರ ಅಭ್ಯರ್ಥಿಗಳು ಯಾರು ಅಂತ ನೋಡ್ತಾರೆ.
ಸತ್ಯ, ನಿಜ.
ಇಲ್ಲ ಅಂದರೆ ಅವರಿಗೆ. ಆದ್ದರಿಂದ ನಾವು ಕೂಡ ಪಕ್ಷದಿಂದ ವತಿಯಿಂದ ನಾವು ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡುವಾಗ ಭಾಳ ಜಾಗರೂಕತೆಯಿಂದ ಸೆಲೆಕ್ಟ್ ಮಾಡಿ ಅದಕ್ಕೆ ಮತದಾರರ ಅವರಿಗೆ ಅವರ ಮೇಲೆ ಒಂದು ಭರವಸೆ ಇದೆ ಅಂತ ಅವರನ್ನು ನಾವು ಮತದಾನಕ್ಕೆ ಇಳಿಸಿದರೆ ಮತದಾನ ಕೂಡ ಒಳ್ಳೆಯದಾಗ್ತದೆ. ಒಂದು ವೇಳೆ ನಾವು ಅಭ್ಯರ್ಥಿಗಳು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ನವರು ಇದ್ದರೆ ಅಥವಾ ಬರೀ ರಾಜಕೀಯ ಮಾಡಿಕೊಳ್ಳುವವರಿದ್ದರೆ ಬಹುಶಃ ಮತದಾರರಿಗೂ ಕೂಡ ಭರವಸೆ ಬರೋಲ್ಲ.
ಹೌದು,
ನಾವು ಎಷ್ಟು ಪ್ರಯತ್ನ ಮಾಡಿದರೂ ಮತದಾರರು ಮುಂದೆ ಬರೋಲ್ಲ.
ನಿಜ,
ಆದ್ದರಿಂದ ಅದು ಎರಡೂ ಕಡೆ ಅಂಥದ್ದು, ಎರಡೂ ಕಡೆಗೆ ಬೇಕಾಗಿರುವಂಥ ವಿಚಾರ.
ಸತ್ಯ.
ಒಂದು ಮತದಾರರಿಗೆ ಆಸಕ್ತಿ, ಇನ್ನೊಂದು ಪಕ್ಷದ ಕಡೆಯಿಂದ ಒಳ್ಳೆಯ ಅಭ್ಯರ್ಥಿಗಳನ್ನು ಹಾಕುವಂಥದ್ದು ಒಂದು ಜವಾಬ್ದಾರಿ. ಆಗ ಮಾತ್ರ ಒಳ್ಳೆಯ ಮತದಾನ ಆಗ್ತದೆ, ಆಗ ಮಾತ್ರ ಡೆಮೋಕ್ರಸಿ ಸಕ್ಸಸ್ ಆಗ್ತದೆ.
ಹೌದು, ಅಂದರೆ ಅದರಿಂದ ಪ್ರತಿಯೊಬ್ಬರು ವೋಟ್ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ತಾವು ಈ ಸಂದರ್ಭದಲ್ಲಿ.
ಆದ್ದರಿಂದ ಹೌದು, ಪ್ರತಿಯೊಬ್ಬರು ವೋಟ್ ಹಾಕಲೇಬೇಕು, ಅದು ನಮ್ಮ ಎಲ್ಲರ ಕರ್ತವ್ಯ. ಆದರೆ ಇವತ್ತು ಚುನಾವಣಾ ಆಯೋಗ ಕೂಡ ನೋಟ ಅಂತ ಹಾಕಿದ್ದಾರೆ. ಯಾಕೆಂದರೆ ಇದೇ ಕಾರಣಕ್ಕೆ ಅಭ್ಯರ್ಥಿಗಳಿಗೆ ಚೆನ್ನಾಗಿಲ್ಲದಿದ್ದರೆ, ಜನರಿಗೆ ನಂಬಿಕೆ ಬಾರದಿದ್ದರೆ, ಅವರ ಕಾನ್ಷಿಯಸ್ ಎಗ್ರಿ ಆಗದಿದ್ದರೆ ಅವ್ರು ನೋಟಕ್ಕೆ ಹೋಗಿಬಿಡ್ತಾರೆ.
ಸತ್ಯ, ನಿಜ.
ಆದ್ದರಿಂದ ನಾನು ಒಂದೇ ಒಂದು ವಿನಂತಿ ಅಂದರೆ, ತಾವು ಎಲ್ಲ ಮತದಾರರು ತಾವು ಓಟಿಗೆ ಬನ್ನಿ. ಒಂದು ವೇಳೆ ನಿಮಗೆ ಭರವಸೆ ಇಲ್ಲ ನಿಮ್ಮ ಅಭ್ಯರ್ಥಿಯ ಮೇಲೆ, ಯಾರೂ ಬೇಡ ಅಂತ ಸರಿ ಇಲ್ಲ ಅಂತ ಅನಿಸಾಯಿತು, ನೀವು ನೋಟಕ್ಕೆ ಆದರೂ ಹಾಕಿ ತಮ್ಮ ಪ್ರೊಟೆಸ್ಟನ್ನು ತೋರಿಸಿಬಿಡಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇದು ಆ ಪ್ರೊಟೆಸ್ಟ್ ಯಾರಿಗೆ? ಎಲ್ಲ ಪಕ್ಷದವರಿಗೆ, ಒಳ್ಳೆ ಅಭ್ಯರ್ಥಿಗಳನ್ನು ಹಾಕಿ ಎಂಬ ಸೂಚನೆ. ಆದರೆ ಮತ ಹಾಕದೆ ನೀವು ನಿಲ್ಲಬೇಡಿ.
ಹ್ಮ್ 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 ನಿಜ ಸರ್. ವಿದೇಶ ಪಕ್ಷ ಇದರಲ್ಲೂ ಕೂಡ ನಾವು ನೋಡಿರೋ ಪ್ರಕಾರ ಕ್ಯಾಂಡಿಡೇಟ್ ಜೊತೆಗೆ ಒಂದು ಕಾರ್ಟೂನ್ ಏನಾದರೂ ಕೊಟ್ಬಿಡ್ತಾರೆ. ಅಂದರೆ ಅವ್ರಿಗೆ ಕ್ಯಾಂಡಿಡೇಟ್ಸ್ ಇಷ್ಟ ಇಲ್ಲೇ ಇಲ್ಲ ಅಂದರೆ ಆ ಕಾರ್ಟೂನಿಗಾದರೂ ವೋಟ್ ಹಾಕಿ ಹೋಗಿ ಅಂತ ಹೇಳ್ಬಿಟ್ಟು ಆ ಸಂಖ್ಯೆ ಜಾಸ್ತಿ ಆಗಿಬಿಟ್ರೆ, ಕಾರ್ಟೂನಿಗೆ ವೋಟ್ ಹಾಕಿರೋದಂಥ ಸಂಖ್ಯೆ ಜಾಸ್ತಿ ಆಗಿದೆ ಅಂದರೆ ಆ ಅಭ್ಯರ್ಥಿಗಳನ್ನು ಮತ್ತೆ ರೀ ಎಲೆಕ್ಷನ್ ಮಾಡೋದಂಥ ಒಂದು ಸಾಧ್ಯತೆಗಳನ್ನು ನಡೆಸ್ತಾ ಇದೆ ಹೊರ ದೇಶದಲ್ಲಿ. ಈ ಥರ ಒಂದು ಯಾವುದಾದ್ರೂ ನಮ್ಮ ರಾಜ್ಯದಲ್ಲೂ ನಮ್ಮ ದೇಶದಲ್ಲೂ ಈ ಥರ ಒಂದು ಆಪ್ಷನ್ ತಂದಿದ್ದಿದ್ರೆ ಏನಾದರೂ ವೋಟಿಂಗ್ ಸುಧಾರಣೆ ಆಗ್ಬೋದಾ?
ನೋಟ ಆಲ್ಮೋಸ್ಟ್ ಅದೇ ಸಿಸ್ಟಮ್ನಲ್ಲಿ ಇದೆ, ನೋಟ ಮತ ಅದೇ ಸಿಸ್ಟಮ್ನಲ್ಲಿದೆ. ನನಗೆ ಯಾರೂ ಬೇಡ ಅಂತ ನಾನು ಅಲ್ಲಿಯವರೆಗೆ ಮತಗಟ್ಟೆವರೆಗೆ ಬಂದಿದ್ದಾನೆ, ಆದರೂ ಅಲ್ಲಿ ಅವನು ಓಟು ಹಾಕೋದಿಲ್ಲ ಅಂದರೆ ಏನು ಅರ್ಥ?
ಹೌದು,
ಯಾರು ಅಭ್ಯರ್ಥಿಗಳ ಮೇಲೂ ನನಗೆ ಭರವಸೆ ಇಲ್ಲ, ನೋಟ ಅಂತ.
ಭರವಸೆ ಇಲ್ಲ, ನಿಜ.
ನೋಟ ಅಂದರೆ ಅದೇ ಅರ್ಥ, ಅದೇ ಬಂತು.
ಹೌದು,
ಅದರಿಂದ ನೋಟ ಜಾಸ್ತಿ ಆದರೆ ಖಂಡಿತವಾಗಿ ಚುನಾವಣೆ ಆಗಬೇಕು.
ರೀ ಎಲೆಕ್ಷನ್ ಮಾಡಿಕೊಂಡೆ ಅದು ಆಗಬೇಕು. ತುಂಬ ಸಂತೋಷದ ಸುದ್ದಿ ಸರ್. ಸುಮಾರು ವಿವರಗಳು, ವಿಚಾರಧಾರೆಗಳನ್ನು ತಮ್ಮ ಹತ್ರ ಮಾತಾಡೋಣ ಅನಿಸ್ತಾ ಇತ್ತು. ಸಮಯ ಭಾಳ ಕಡಿಮೆ ಇರೋದ್ರಿಂದ ಕೊನೆಯಾಗಿ ನಾನು ಒಂದು ಪ್ರಶ್ನೆ ಕೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. National politics politiciansinindia.com ಮುಖಾಂತರ ಅಟ್ ಸೋಷಿಯಲ್ ಮೀಡಿಯಾದವರು ಪ್ರತಿ ಒಂದು ರಾಜ್ಯದಲ್ಲೂ ಕೂಡ ರಾಜ್ಯದಲ್ಲಿ ಇರ್ತಕ್ಕಂಥ 224 ಕಾನ್ಸ್ಟಿಟ್ಯೂನ್ಸಿನೂ ಆಲ್ಮೋಸ್ಟ್ ಆಲ್ ಕವರ್ ಮಾಡೋಕ್ಕಂತ ಹೊರಟಿದೆ. ಇವತ್ತು 183ನೇ ಕ್ಷೇತ್ರದಲ್ಲಿ ನಾವು ಇದ್ದೀವಿ. ಇವಾಗ ಹಾಲಿ, ಮಾಜಿ ಮತ್ತು ಹಿಂದೆ ಇರ್ತಕ್ಕಂಥವರು, ಮುಂದೆ ಬರಬೇಕಾಗಿರೋರು ಮತ್ತು ಆಕಾಂಕ್ಷಿಗಳನ್ನು ಸಂಪೂರ್ಣ ವಿವರ ವಿಚಾರಧಾರೆಗಳನ್ನು ಒಂದೇ ಒಂದು ಪ್ಲಾಟ್ಫಾರ್ಮಲ್ಲಿ ತಂದು ನಿಲ್ಲಿಸಿದೆ. ಎಲ್ಲ ಭಾಷೆಗಳ ಮುಖಾಂತರನೂ ತಮ್ಮ ಎಲ್ಲ ವಿಚಾರಧಾರೆಗಳನ್ನು ನಾವು ತೋರಿಸ್ತಾ ಬರ್ತಾ ಇದ್ದೀವಿ. ಇದೇ ವಿಚಾರವಾಗಿ ತಮ್ಮ ಹತ್ರನೂ ಬಂದು ಇವತ್ತು ಸಂಪೂರ್ಣ ಶಾರ್ಟ್ಲಿ ಒಂದು ಇನ್ಫಾರ್ಮೇಷನ್ ಅನ್ನು ಕೊಟ್ಟಿದ್ದ ನಂತರ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆಗೆ ಹಂಚ್ಕೊಂಡು ಮಾತಾಡ್ತಾ ಇದ್ದೀರಾ. ನಾವು ಈ ಥರ ಮಾಡ್ತಾ ಇರೋದ್ರಿಂದ ನಮ್ಮ ರಾಜ್ಯ ನಮ್ಮ ದೇಶ ಅಭಿವೃದ್ಧಿಗೆ ಏನಾದರೂ ಒಂದು ಭಾಗ ಆಗಬಹುದು ಅಂತ ತಮ್ಮ ಅನಿಸಿಕೆ, ಅಭಿಪ್ರಾಯ?
ಖಂಡಿತ ಮಾಧ್ಯಮಗಳ ಸ್ವಾತಂತ್ರ್ಯ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮಗಳ ಒಂದು ಭಾಗ ಏನಿದೆ ಅವರದ್ದು, ಅದು ಬಹಳ ದೊಡ್ಡ ಹಿರಿದಾದ ಪಾತ್ರ.
ನಿಜ.
ತಾವು ಏನು ಈ ರೀತಿ ಮಾಡ್ತಾ ಇದ್ರೆ ಇದರಿಂದ ಏನು ಅಭ್ಯರ್ಥಿಗಳು ಮಾಡ್ತಾರೆ, ಮಾಡ್ತಿದ್ದಾರೆ, ಮುಂದೆ ಏನು ಮಾಡ್ತಾರೆ ಎಂಬ ಬಗ್ಗೆ ಒಂದು ಅನಿಸಿಕೆ ಮತದಾರರಿಗೂ ಮತ್ತು ಬೇರೆಯವ್ರಿಗೂ ಗೊತ್ತಾಗ್ತದೆ.
ಮಾಡಿದ್ದಾರೆ. ಹೌದು.
ಮಾತಾಡೋದ್ರ ಮುಖಾಂತರ ಏನಾಗ್ತದೆ, ಕೇವಲ ಮಾತುಗಳಲ್ಲ, ನನ್ನ ಪರ್ಸನಾಲಿಟಿ ಹೊರಗೆ ಬರ್ತದೆ.
ಸತ್ಯ.
ಆದ್ರಿಂದ ಮತದಾರರು ನಮ್ಮ ವ್ಯಕ್ತಿತ್ವವನ್ನು, ಪರ್ಸನಾಲಿಟಿಯನ್ನು ಗೇಜ್ ಮಾಡಲಿಕ್ಕೆ ಇದೊಂದು ಅವಕಾಶ.
ಹೌದು.
ಪ್ರತಿ ಮಾತಿನಲ್ಲಿ, ನನ್ನ ಮನಸ್ಸಿನ ಒಂದು ಮಾತಿನಲ್ಲಿ ನನ್ನ ಪರ್ಸನಾಲಿಟಿ ಅಲ್ಲಿ ಗೊತ್ತಾಯಿತು ಏನಂತ. ಎರಡನೇದು, ಇದರ ಮುಖಾಂತರ ಒಂದು ಜವಾಬ್ದಾರಿಯನ್ನು ಜಾಸ್ತಿ ಮಾಡಿದ್ರಿ ನಮ್ಮ ಮೇಲೆ. ನಾವು ಬರೀ ಮಾತಾಡೋದಲ್ಲ, ಮುಂದಕ್ಕೆ ನಾವು ಮಾಡಿ ತೋರಿಸ್ಬೇಕಾಗಿದೆ. ಆ ಜವಾಬ್ದಾರಿಯನ್ನು ತಾವು ಒಂದು ಇಲ್ಲಿ ಫಿಕ್ಸ್ ಮಾಡಿ ಹೋದ್ರಿ ನನ್ನ ಮೇಲೆ.
ಸತ್ಯ. ಹೌದು. ನಿಜ.
ಅದು ನಿಮ್ದು ಇನ್ನೊಂದು ಪಾತ್ರ. ಅದು ಮೂರನೇದು, ಪ್ರಜಾಪ್ರಭುತ್ವವು ಎಲ್ಲರಿಗೂ ಕೂಡ ನಾವು ಯಶಸ್ವಿ ಆಗಲಿಕ್ಕೆ ಭಾಳ ಇಂಪಾರ್ಟೆಂಟ್ ಇದು. ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಯಿತು ಮತದಾನ ಮಾಡುವ ಬಗ್ಗೆ. ಇದು ಮೂರು ಇದರಿಂದ ತಮ್ಮ ಪಾತ್ರ ಏನಿದೆ ಆ್ಯಸ್ ಎ ಫೋರ್ತ್ ಎಸ್ಟೇಟ್ ಆಗಿ ತಾವು ಏನು ಮಾಡಿದ್ದೀರಿ ಅದು ಕಂಪ್ಲೀಟ್ ಆಗಿ ಅದೊಂದು ನಮ್ಮ ಡೆಮೋಕ್ರಸಿ ಆಧಾರ, ನಾಲ್ಕನೇ ಆಧಾರ ಸ್ತಂಭ. ತಾವು ಆ ಕೆಲಸವನ್ನು ತಾವು ನಿರ್ವಹಿಸ್ತಿದ್ದೀರಿ.
ತಾವು ಕೂಡ ಇದೇ ಥರ ನಮಗೆ ಸಹಕರಿಸ್ತಾ ಇದ್ರೆ ಇಡೀ ದೇಶದ ಮಾಹಿತಿಗಳನ್ನು ನಾವು ಕೊಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೇವೆ ಸರ್. 2018ರ ಎಲೆಕ್ಷನ್ ನಂತರನೇ ನಾವು ಡೆಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಕಾಲಿಡ್ತಾ ಇದ್ದೇವೆ. ತಮ್ಮದು ಕೂಡ ಇದೇ ಥರ ಆಶೀರ್ವಾದಗಳನ್ನು. ಇದು ಪ್ರಾರಂಭ ಆಗಿರೋದು ನಮ್ಮ ಹೆಮ್ಮೆ ಪಡೆದಂಥ ವಿಚಾರನೇ ಕರ್ನಾಟಕ ರಾಜ್ಯದಲ್ಲಿ ಸರ್. ಇದು ಶಿವಮೊಗ್ಗ ಜಿಲ್ಲೆಯ ಒಂದು ಭದ್ರಾವತಿ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಒಂದು ಕಾಂಪ್ಲೆಕ್ಸಲ್ಲಿ ಒಬ್ಬರು ಒಂದು ಕಮಿಟಿಯನ್ನು ಕಟ್ಟಿ ಇದು ಪ್ರಾರಂಭಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಮಾಹಿತಿ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, councillor, corporator, MLA, MLC, ಮಿನಿಸ್ಟರ್ವರೆಗೂ ಹಾಲಿ, ಮಾಜಿ ಮತ್ತು ಮುಂದೆ ನಿಂತ್ಕೋಬೇಕಾಗಿರೋದು ಎಲ್ಲರದು ಮಾಹಿತಿ ಕಾಂಟ್ಯಾಕ್ಟ್ ನಂಬರ್ಸ್ ಜೊತೆಗೆ ಅವ್ರ ವಿವರ ವಿಚಾರಧಾರೆಗಳನ್ನು ಎಲ್ಲ ಭಾಷೆಗಳ ಮುಖಾಂತರ ಮತ್ತು ವಿಡಿಯೋ ಮುಖಾಂತರ. ವಿಡಿಯೋದ್ರಲ್ಲೂ ನಮ್ಮ ಸ್ಪೆಷಾಲಿಟಿ ಏನಿದೆ ಅಂದರೆ ಎಲೆಕ್ಟ್ರಾನಿಕ್ ಮಾಧ್ಯಮದವರಾಗಿರಲಿ, ಪೇಪರ್ ಮಾಧ್ಯಮ, ಪ್ರಿಂಟ್ ಮಾಧ್ಯಮಗಳಾಗಿರಲಿ, ಇವತ್ತಿಂದು ವಿಚಾರ ಇವತ್ತು ಬಂದು ಹೋಗ್ಬಿಡುತ್ತೆ. ಬಟ್ ನಮ್ದು ಏನಂತಂದ್ರೆ ಸದಾ ಒಂದು ಕಡೆ ಉಳ್ಕೊಳ್ಳುತ್ತೆ. ಏನು ಮಾತುಗಳನ್ನು ಕೊಡ್ತಾ ಇದ್ದಾರೆ ಶಾಸಕರ ಅಭ್ಯರ್ಥಿಗಳು, ಅವ್ರ ಆಯ್ಕೆ ಆದಮೇಲೆ ಏನು ಮಾಡ್ತಾರೆ ಅನ್ನೋದನ್ನು ವಾದಗಳನ್ನು ಮಾಡ್ತಾ ಇರೋದಂತಹ ಮಾತುಗಳನ್ನು ಕೊಡ್ತಾ ಇರೋದಂಥ ಪ್ರಕಾರ ರೆಕಾರ್ಡೇಬಲ್ ನಾವು ಸ್ಟೋರ್ ಮಾಡಿ ಅದೇ ಆಧಾರ ಇಟ್ಕೊಂಡು ತಮ್ಮ ಹತ್ರ ಮತ್ತೆ ಒಂದು ಬಾರಿ ಯಾಕೆ ಅಭಿವೃದ್ಧಿ ಆಗಲಿಲ್ಲ ಅನ್ನೋ ಉದ್ದೇಶದಿಂದ ನಾವು ಕೇಳಕ್ಕಂತ ಹೊರಟಿದ್ದೇವೆ. ಇದೇ ವಿಚಾರಧಾರೆಗಳನ್ನು ಇನ್ನೂ ಸುಮಾರು ಮಾತಾಡೋಣ ಅನಿಸ್ತಾ ಇತ್ತು, ಸಮಯ ಭಾಳ ಕಡಿಮೆ ಇದೆ. ಹಾಗಾಗಿ ನಮ್ಮ ನಿಮ್ಮ ಮಾತುಗಳು ನೋಡ್ತಾ ಇರುವ, ಕೇಳ್ತಾ ಇರುವ ನಮ್ಮ ವೀಕ್ಷಕರ ಪರವಾಗಿ ಹಾಗೂ ನಮ್ಮ national politics politiciansindia.com at social media ಪರವಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ತಮ್ಮ ಮಾತುಗಳನ್ನು ಕೇಳಿದ್ರಿ. ಮ್ಯಾಂಗ್ಳೂರು ಜಿಲ್ಲೆಯ ಮ್ಯಾಂಗ್ಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು ಮತ್ತು 2018ರ ಬರೋ ಚುನಾವಣೆಯ ಇಂಡಿಯನ್ ನ್ಯಾಷನಲ್ congress ಇನ ಶಾಸಕರ ಅಭ್ಯರ್ಥಿ ಆಗಿರುವಂತಹ ಮಾನ್ಯ ಶ್ರೀ ಜಾನ್ ರಿಚರ್ಡ್ ಲೋಬನ್ ಅವರ ಮಾತುಗಳನ್ನು ತಾವು ಕೇಳಿದ್ರಿ. ಇನ್ನಷ್ಟು ವಿವರಗಳು, ಇನ್ನಷ್ಟು ಸುದ್ದಿಗಳನ್ನು ಇವರ ಬಗ್ಗೆ ತಿಳಿಯಲು ಲಾಗ್ ಆನ್ ಮಾಡಿ www.politiciansinindia.com. Jai Hind, Jai Karnataka.